ಸಿಲಿಂಡರ್ ಸ್ಫೋಟಕ್ಕೆ ಬೆಚ್ಚಿ ಬಿದ್ದ hulimavu ಜನ. ಸಿಲಿಂಡರ್ ಸ್ಫೋಟದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಸ್ಫೋಟದ ತೀವ್ರತೆಗೆ 200 ಮೀಟರ್ ಸುತ್ತಮುತ್ತಲ ಮನೆ, ಅಂಗಡಿ, ಕಿಟಕಿ ಗಾಜುಗಳು ಪೀಸ್ ಪೀಸ್. ರಾತ್ರಿ 10:55ಕ್ಕೆ ಸ್ಟೀಲ್ ಪಾತ್ರೆಯ ಅಂಗಡಿಯಲ್ಲಿ ಆಗಿರುವಂತಹ ಸ್ಫೋಟ. ಘಟನೆಯಲ್ಲಿ ರಾಹುಲ್ ದಾಸ್ ಎಂಬಾತನಿಗೆ ಗಂಭೀರ ಗಾಯ. ರಸ್ತೆಯಲ್ಲಿ ನಿಂತಿದ್ದ 2 ಸ್ಕೂಟರ್ಗಳು ಸಂಪೂರ್ಣ ಜಖಂ. ಕೆಲಸ ಮುಗಿಸಿ ಶಟರ್ ಕ್ಲೋಸ್ ಮಾಡಿ ಹೋಗಿದ್ರು ಕೂಡ ಅಂಗಡಿಯ ಒಳಗೆ ಕೆಲಸಗಾರ ರಾಹುಲ್ ದಾಸ್ ಮಲಗಿದ್ದ. ಅದೇ ಅಂಗಡಿಯಲ್ಲಿ ಅಕ್ರಮ ಸಿಲಿಂಡರ್ ರೀಫಿಲ್ಲಿಂಗ್ ಕೂಡ ಮಾಡಲಾಗ್ತಾ ಇತ್ತಂತೆ. ಅಂಗಡಿಯ ಮುಂಭಾಗ ಎಲೆಕ್ಟ್ರಿಕ್ ಸ್ಕೂಟರ್ ಚಾರ್ಜ್ ಮಾಡಲಾಗ್ತಾ ಇತ್ತು. ಗಾಡಿಯ ಚಾರ್ಜರ್ ತೆಗೆಯೋ ವೇಳೆ ಸ್ಪಾರ್ಕ್ ಆಗಿ ಸ್ಫೋಟವಾಗಿರೋ ಶಂಕೆ. ಘಟನೆಯಲ್ಲಿ ಅಂಗಡಿ ಗೋಡೆ ಕುಸಿದು ಬಿದ್ದು ಸುತ್ತಮುತ್ತ ಕಟ್ಟಡಗಳಿಗೆ ಹಾನಿ. ಸ್ಥಳಕ್ಕೆ ಆಗಮಿಸಿದ್ದ 8 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ. hulimavu ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.